ಎಲ್ರಿಗೂ ನಾನು ನಮಸ್ಕಾರ ಮಾಡೋಕ್ಕೆ ಇಷ್ಟ ಬೀಳ್ತೀನಿ. ಈಗ ಹೊಸ ಥರದ ಚಿತ್ರಾನ್ನ, ಅದಕ್ಕೆ ಬೇಕಾಗುವಂಥ ಸಾಮಾನು ರುಬ್ಬಿ ಮಾಡುವಂಥದ್ದು ಹಸಿಮೆಣಸಿನ್ಕಾಯಿ ಒಂದು ಎಂಟು, ಇದು ಒಂದು ಐದು ಜನಕ್ಕಾಗುವಂಥ ಚಿತ್ರಾನ್ನಕ್ಕೆ ಮಾಡ್ತಾಯಿದ್ದೀವಿ. ಒಂದು ಎಂಟತ್ತು ಮೆಣಸಿನ್ಕಾಯಿ, ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ತುರಿದಂಥ ತೆಂಗಿನ ತುರಿ, ಕೊತ್ತಂಬರಿ ಸೊಪ್ಪು, ಒಂದು ನಿಂಬೆಹಣ್ಣು, ಒಂದು ಸ್ವಲ್ಪ ನಿಂಬೆಹಣ್ಣಿಗಿನ್ನ ಕಡಿಮೆ ಹುಣಸೆಹಣ್ಣು, ಜೀರಿಗೆ, ಇದೆಲ್ಲ ರುಬ್ಬುವಂಥದ್ದು. ಅದಕ್ಕೆ ಈಗ ನಾವು ಬಳಸುವಂಥ ಪದಾರ್ಥಗಳು ಸಾಸಿವೆ, ಕರಿಬೇವು, ಕಡಲೆಬೇಳೆ, ಉದ್ದಿನಬೇಳೆ, ಸ್ವಲ್ಪ ಬೆಲ್ಲ. ಇಷ್ಟನ್ನು ಯೂಸ್ ಮಾಡಿಕೊಂಡು ಇವತ್ತು ಹೊಸ ಥರದ ಚಿತ್ರಾನ್ನ ಮಾಡೋಕ್ಕೆ ಅನ್ನ ಆಗಲೇ ಈಗ ಜಸ್ಟ್ ಮಾಡಿಟ್ಟಿದ್ದೀವಿ. ಈಗ ಇದನ್ನು ರುಬ್ಕೊಳ್ಳುವಂಥದ್ದು ಮಾಡಿ ಆಮೇಲೆ ಒಗ್ಗರಣೆಗೆ ಹಾಕ್ಕೊಳ್ಳೋಣ. ನಾನು ಜಾರ್ಗೆ ತುರಿದಂಥ ತೆಂಗಿನ ತುರಿನ ಹಾಕ್ತಾಯಿದ್ದೀನಿ. ಅದಾದ ನಂತರ ಜೀರಿಗೆ ಹಾಕ್ಕೊಳ್ಳೋಣ. ಒಂದು ಎರಡು ಎರಡೂವರೆ ಸ್ಪೂನ್ ಇದೆ, ಎರಡು. ಆಮೇಲೆ ಮೆಣಸಿನ್ಕಾಯಿ, ನಂತರ ಹುಣಸೆಹಣ್ಣು, ಕರಿಬೇವಿನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು ರುಬ್ಬಕ್ಕೆ ಹಾಕೋಣ. ಆಮೇಲೆ ಅದಕ್ಕೆ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಳೋಣ. ಆಮೇಲೆ ಈಗ ರುಬ್ಬಿರೋ ಪದಾರ್ಥನ ಒಗ್ಗರಣೆಗೆ ರೆಡಿ ಮಾಡ್ಕೋತಾ ಇದ್ದೀವಿ. ಒಂದು ನೂರು ಗ್ರಾಮು ನೀವು ಯಾವ್ದು ಮನೇಲಿ ಬಳಸ್ತೀರೋ ಆ ಎಣ್ಣೆ. ಎಣ್ಣೆ ಕಾಯ್ತಿದೆ, ಸಾಸಿವೆ ಹಾಕೋಣ. ಒಂದು ಮೂರು ಚಿಟಿಕೆ ಇಂಗು, ಕಡಲೆಬೇಳೆ, ಉದ್ದಿನಬೇಳೆ, ಕರಿಬೇವು, ಉದ್ದಿನಬೇಳೆ, ಕಡಲೆಬೇಳೆ ಹಾಂ ಕೆಂಪಾಗಿದೆ. ಇವಾಗ ರುಬ್ಬಿರುವಂಥ ತೆಂಗಿನ ತುರಿ, ಮೆಣಸಿನ್ಕಾಯಿ ಇವೆಲ್ಲವೂ ಸ್ವಲ್ಪ ಚೆನ್ನಾಗಿ ಕುದಿಬೇಕು. ಒಂದು ಐದರಿಂದ ಒಂದು ಏಳು ನಿಮಿಷ ಕುದಿಬೇಕು. ಅದು ಎಣ್ಣೆಯಲ್ಲೇ ಅದು ಚೆನ್ನಾಗಿ ಡ್ರೈ ಆಗಬೇಕು. ಕುದೀತಾ ಇದೆ. ತುಂಬ ನೀರು ಹಾಕಬಾರ್ದು, ಎರಡು ನಿಮಿಷ ಆಗಲಿ. ನೀರು ಹಾಕಿದಾಗ ಮಾಡ್ಕೋಬೇಕು. ನಾವೆಲ್ಲಾದರೂ ಆರು ಗಂಟೆಗಳ ಕಾಲ ಬಸ್ಸಲ್ಲಿ ಟ್ರೈನಲ್ಲಿ ಹೋಗ್ಬೇಕಾದ್ರೂ ಕೂಡ ರೈಸ್ನ ಮಾಡಿ ಇಟ್ಕೊಂಡ್ಬಿಟ್ಟು, ಗೊಜ್ಜು ಮಾಡಿ ಇಟ್ಕೊಂಡ್ಬಿಟ್ರು ಏನೂ ಆಗಲ್ಲ. ಬೆಳಗ್ಗೆ ಮತ್ತೆ ಬಿಸಿ ಮಾಡಿಬಿಟ್ಟು ಅನ್ನಕ್ಕೆ ಕಲಿಸ್ಕೊಂಡು ತೊಗೊಂಡು ಹೋಗ್ಬೋದು. ಯಾಕಂದರೆ ನೀರೇ ಹಾಕಲ್ಲ ಅಲ್ವಾ, ಬರೀ ಎಣ್ಣೆಯಲ್ಲೇ ಡ್ರೈ ಆಗಿರುತ್ತೆ, ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ ಇಲ್ಲ, ಈರುಳ್ಳಿ ಇಲ್ಲ, ಏನೂ ಇಲ್ಲ. ಕುದೀತಾ ಇದೆ. ಒಂದು ಐದರಿಂದ ಆರು ಏಳು ನಿಮಿಷ ಸಾಕಾಗುತ್ತೆ. ಅರಿಶಿನ ಹಾಕಬೇಕು, ಒಂದು ಕಾಲು ಸ್ಪೂನು ಬೆಲ್ಲ. ನಿಮ್ಗೆ ಚೆನ್ನಾಗಿ ಸ್ಮೆಲ್ ಬರ್ತಾ ಇದೆ, ಜೀರಿಗೆ ಹಾಕಿದ್ವಲ್ಲ. ಇದು ತುಂಬ ಬೇಗನೂ ಮಾಡ್ಬೋದು, ಈಸಿ ಕೂಡ. ಹೆಚ್ಚಿಟ್ಕೊಂಡು ಅನ್ನಕ್ಕೆ ಸ್ವಲ್ಪ ಒಂದು ಬೌಲ್ದು ಊಟ ತಿನ್ನೋರು ಇದನ್ನು ಇನ್ನೂ ಸ್ವಲ್ಪ ತಗೊಂಡು ತಿಂತಾರೆ. ನಾವು ಮಾಡಿ ನೋಡಿ ಮತ್ತೆ ಇದು ನಾವು ನಿಮಗೆ ಮಾಡಿ ತೋರಿಸ್ತಾ ಇರೋದು. ತುಂಬ ಚೆನ್ನಾಗಿದೆ, ಕುದೀತಾ ಇದೆ. ಅನ್ನಕ್ಕೆ ಸ್ವಲ್ಪ ಉಪ್ಪು ಹಾಕಿದ್ವಿ, ಅದಕ್ಕೆ ಹಾಕಿರಲಿಲ್ಲ, ಇರಲಿ ಹಾಕಿದ್ದೀವಿ. ಇವಾಗ ಇದು ಮಾಡ್ಕೊಳ್ಳಿ. ಈಗ ಅನ್ನ ಕಲಸೋದಕ್ಕೆ ಒಂದೂವರೆ ಸ್ಪೂನ್ ಹಾಕ್ಕೊಳ್ಳೋಣ, ಸಾಲತ್ತೆ. ಹ್ಞೂ ಸಾಕು. ಈಗ ಅನ್ನ ಕಲಿಸ್ಬೋದು. ಕೊತ್ತಂಬರಿ ಸೊಪ್ಪು ಅನ್ನ ಕಲಿಸ್ಬೇಕಾದ್ರೆ ಹಾಕ್ಕೊಂಡಿದ್ದೀವಿ. ಹಾಗೇನೇ ನಿಂಬೆಹಣ್ಣು ಎಷ್ಟು ಬೇಕೋ ನಿಮ್ಗೆ ಹುಳಿಗೆ ತಕ್ಕನಾಗಿ. ಕೆಲವರು ಹುಳಿ ತುಂಬ ಇಷ್ಟ ಬೀಳ್ತಾರೆ, ಸ್ವಲ್ಪ ಜಾಸ್ತಿ ಸಾಕು ಇಷ್ಟು ಈ ಅನ್ನಕ್ಕೆ. ನಿಮ್ಮ ನಿಮ್ಮ ಅನುಭವದ ಮೇಲೆ ಹುಳಿ ಹಾಕ್ಕೋಬೇಕಾಗುತ್ತೆ.
ಎಣ್ಣೆ ಇದೇನು ಜಾಸ್ತಿ ಆಗಿದೆ ಅಂತ ಅನ್ನೋ ಹಾಗೂ ಇಲ್ಲ. ಎಣ್ಣೆ ಅದರಲ್ಲಿ ಅಂಟು ಇಲ್ಲವೇ ಇಲ್ಲ. ಹ್ಞೂ ಬೆಳಗ್ಗೆ ಹೊತ್ತು ಮಕ್ಕಳಿಗೆ ಟಿಫನ್ ಮಾಡಲೇಬೇಕು. ಸ್ಕೂಲ್ಗೆ ಹೋಗೋ ಮಕ್ಕಳಿಗೆ ದಿನ ಏನಾದರೂ ಬೇಕು ಅನ್ನೋ ಒಂದು ನಮಗಿದ್ದೇ ಇರುತ್ತೆ. ರಾತ್ರಿಯೇ ಯೋಚನೆ ಮಾಡ್ತಾ ಇರ್ತೀವಿ. ಇದೆಲ್ಲ ಇಂಥದ್ದೆಲ್ಲ ಸ್ವಲ್ಪ ಖಾರ ಕಮ್ಮಿ ಹಾಕಿ ಮಕ್ಳಿಗೆ ಮಾಡುವಾಗ ಮಾಡಿಕೊಟ್ರೆ ಚೆನ್ನಾಗೂ ಲೈಕ್ ಮಾಡ್ತಾರೆ. ಚಿತ್ರಾನ್ನ ಸವಿಯಲು ಸಿದ್ಧವಾಗಿದೆ. ತುಂಬ ಚೆನ್ನಾಗಾಗಿದೆ. ನೀವು ಪ್ರಯತ್ನ ಮಾಡಿ ನೋಡಿ, ಚೆನ್ನಾಗಿದೆ ಖಂಡಿತ.